ಇವತ್ತು ನಾವು ಏನ್ ಮಾಡೋಣ? ಎ ಅಕ್ಷರ ಇರ್ತಕ್ಕಂಥ ಶಬ್ದಗಳನ್ನ ನೋಡಿದೇವನಿಲ್ಲ. ಇವತ್ತ ಇರ್ತಕ್ಕಂಥ ಈ ಅಕ್ಷರದ ಧ್ವನಿ ಹೆಂಗ್ ಉಚ್ಚಾರ ಆಗ್ತದ? ಇದು ಎ. ಇದು ಈ ಅಕ್ಷರ ಇರುವಂತ ಎರಡು ಅಕ್ಷರ ಶಬ್ದಗಳನ್ನ ನಾವು ಇವತ್ತ ಕಲಿಯೋಣ. ಇದು ಈ ಅಕ್ಷರದಲ್ಲ, ಈ ಅಕ್ಷರ ಈ ಅಕ್ಷರದ ಧ್ವನಿ ಹೆಂಗದ? ಎ. ಧ್ವನಿ ಹೆಂಗದ? ಇವು ನಾವು ಏನ್ ಮಾಡೋದು? ಇದು ಎ, ಇದು ಈ ಏನದ? ಸ್ವರ ಅದ. ನಾವು ವ್ಯಂಜನಗಳಿಗೆ ಕೂಡಿಸಿದಾಗ ಅಕ್ಷರ ತಯಾರಾಗ್ತಾವಲ್ಲ, ಯಾವ ರೀತಿ ಆಗ್ತಾವ ನೋಡಿ. ಇದು ಯಾವ ಅಕ್ಷರ ಅದ ಇದು? ಬ, ಬ, ಬಿ. ಇದು ಬಿ. ಬಿದಾಗ ಏನ್ ಕುಡಿಯೋದು ಈಗ? ಬಿ. ಈ ಈ ಈ ಉಚ್ಚಾರ ಏನಾಗ್ತದ? ಎ. ಅಂದ್ರೆ ನಾ ಇದಕ್ಕೆ ಏನ್ ಮಾಡ್ತೀನಿ ಹಿಂಗ? ಬೇ. ಹಾ, ಇದು ಎರಡು ಏನು ಬರ್ತದ, ಏನು ಅಂದ್ರೆ ಬೇನು ಬರ್ತದ, ಬೇ ಇದು ಬಿ ಬರ್ತದ. ಹಾ? ಇದೇನದ? ಕ, ಎ, ಕೆ. ಕೆ. ಈ ಕೇನು, ಈ ಕೇನು, ಕೆ. ಹಾ ಹಾ. ಫ, ಎ, ಫೆ. ಫೆ. ಏನ್ ಬರ್ತದ? ಫೆ. ಫೇ. ಹಾ, ಗೆ, ಗ. ನೋಡಿ, ಜೀದ ಉಚ್ಚಾರ ಗ, ಈದ ಉಚ್ಚಾರ ಎ. ಗೆ, ಗೆ. ಹಾ, ಹೇಳಿದು ಹೇ. ಗುಡ್. ಹೇ. ಹಾ, ಗುಡ್. ಏನದಿದು? ಜೆ. ಹಾ, ಕೆ. ಕೆ. ಯಾವ ಕೆ? ಇದು ಕೆ, ಇದು ಕೆ, ಎರಡು ಕೆ. ಹಾ ಹಾ, ಲೇ. ಗುಡ್. ಲೇ. ಮೇ. ಓಕೆ, ಮೇ. ನೇ. ಹಾ, ಹೇಳಿ. ಗುಡ್. ಪೇ. ಕ್ವೇ, ಕ್ವೇ, ಕ್ವೇ. ಹಾ, ಹೇಳ್ರಿ. ರೇ. ಹಾ, ಸೇ. ಗುಡ್. ಸೇ.
ಹಾ, ಟೇ. ಇನ್ನೊಂದಿದು ವೇ. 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 ಹಾ, ಕ್ಷ. ಸೇ. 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 ಎ. ಇಲ್ಲಿ ನೋಡಿ, ಇಂಥ ಏನು ಬರ್ತದೆ? ಎ. ಈ ಏನು ಬರ್ತದ? ಈ ಏನು ಬರ್ತದ? ಎ. ಹಾ, ಇದು ಜೆ. ಇದು ಏನು? ಜೆ. ಓಕೆ, ಗುಡ್. ತಿಳಿದುವೆಲ್ಲ? ಇನ್ನೊಂದ್ಸತಿ ನೋಡೋಣ. ಎ ಅಕ್ಷರ ಎಲಿಫೆಂಟ್. ಎಲಿಫೆಂಟ್ ಅಂದ್ರೆ ಈ ಅಕ್ಷರವನ್ನ ಧ್ವನಿ ಶಬ್ದ ಹೆಂಗ್ ಹೊಂಟದ? ಧ್ವನಿ ಹೆಂಗ್ ಹೊಂಟದ? ಎ. ಎ. ಹಾ, ಬ. ಬೆ. ಹಾ. ಹಾ. ಹಾ.
J, K, L, M, N, P, Q, R, S, T, V, W, X, Y, Z.
ಇಲ್ಲ ನೋಡಿ, ಡೇ ಡಿ ಬಿ ಬಿಟ್ಟಿದೆವು. ಡ ಎ ಡೇ.
Day.
Okay, day. ಇವಕ್ರ ಮೇಗಿನ ನಾವೀಗ ಎರಡು ಅಕ್ಷರ ಶಬ್ದಗಳದು, ಈಗ ಮೂರು ಅಕ್ಷರ ಶಬ್ದಗಳು, ಮೂರು ಅಕ್ಷರ ಶಬ್ದಗಳನ್ನ ನೋಡೋಣ.